ನಮಸ್ತೆ ಬಂಧುಗಳೇ, ಈಗ ನಾವು ಬೆಲ್ಲಂ caves ಅಂತ ಇದು ಆಂಧ್ರ ಪ್ರದೇಶದಲ್ಲಿರುವಂಥ ಒಂದು ಟೂರಿಸ್ಟ್ ಪ್ಲೇಸು. ಇಲ್ಲಿ 3 ಕಿಲೋಮೀಟ್ರ್ ಹೋಗ್ಬೇಕು ಒಳಗಡೆ, ಅಂಡರ್ಗ್ರೌಂಡ್ ಒಳಗಡೆ ಹೋಗ್ಬೇಕು ಈಗ. ಸೊ ಆ ಒಂದು ಟೂರ್ಗೆ ನಾವು ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಮತ್ತು ಇದೆಲ್ಲ ವೆಂಟಿಲೇಷನ್ಗಳು. ಈ ವೆಂಟಿಲೇಷನ್ ಅಂದರೆ ಅಂಡರ್ಗ್ರೌಂಡ್ ಒಳಗಡೆ ಹೋಗುವಂಥ ವೆಂಟಿಲೇಷನ್ಗಳು ಪಾಯಿಂಟ್ಗಳು ಇದ್ರ ತುಂಬ ಇದೆ. ಇದು ಬಲೂನ್ ಕೇವ್ಸ್ಗೆ ಎಂಟ್ರೆನ್ಸು. ಸೊ ಬನ್ನಿ, ಎಂಟ್ರೆನ್ಸ್ ಯಾವ ಥರ ಇದೆ ನೋಡೋಣ. ಏ ಟಿಕೆಟ್ ವಾಪಸ್ ಕೊರಂಟೆ. ಏ ಮೆಲ್ಲಗ ಮೆಲ್ಲಗ. ಸೊ ಇದು ಬಲೂನ್ caves ಅಂడి, ಬೇಲಂ caves ಅಂತಾರೆ ಇದನ್ನು. ಈಗ ನಾವು ಅಂಡರ್ಗ್ರೌಂಡ್ ಒಳಗಡೆ ಹೋಗ್ಬೇಕೀಗ. ಈ ರೀತಿ ಅಂಡರ್ಗ್ರೌಂಡಿಗೆ ಹೋಗುವಂಥ ಸ್ಥಳ. ಎಲ್ಲ ಟೂರಿಸ್ಟ್ ಬರ್ತಾರೆ. ಈಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಪಾಯಿಂಟ್ ಇದು. ಸೊ ಹೀಗೆ ಹೊರಗಡೆ ಎಂಟ್ರಿ ಆಗ್ತಿದ್ದೀವಿ. ಸೊ ಇದು ಹೊರಗಡೆ ಹೋಗ್ತಾ ಕೇವ್ಸು 3 ಕಿಲೋಮೀಟ್ರ್ ಇರುತ್ತಂತೆ ಹೊರಗಡೆ. ಸೊ 3 ಕಿಲೋಮೀಟ್ರ್ ನಾವು ಕೇವಲ ಹೋಗ್ಬೇಕೀಗ. ಸೊ ಬಂದು ಹೊರಗಡೆ ಬಂದಾಗ ನೋಡಿ, ಇದರ ವೆಂಟಿಲೇಷನ್ ಈ ಥರ ಇದೆ. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಕಂಪ್ಲೀಟ್ caves ಅಂತ ಇದು caves ಇದು ನೋಡಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಕೇವ್ಸು. ಇದು ಊರ ಹೆಸರು ಬೇಲಂ ಅನ್ನೋ ಊರ ಹೆಸರು. ಊರ ಹತ್ರ ಇರೋದ್ರಿಂದ ಬೇಲಂ caves ಅಂತ ಕರಿತೇವೆ. ನೋಡಿ ಇದೆಲ್ಲ ಕೇವ್ ನೋಡಿ ಕಾಣ್ತಿದೆಯಲ್ಲ, ಇದೆಲ್ಲ ಕೇವ್. ಈಗ ನಾವು 3 ಕಿಲೋಮೀಟ್ರ್ ಹೋಗಬೇಕು. ನೋಡಿ ಕಾಣ್ತಿದೆಯಲ್ಲ, caves ಒಳಗಡೆ ಹೋಗಬೇಕು. ಇದಕ್ಕೆ ವೆಂಟಿಲೇಷನ್ನು ಮೇಲಿಂದ ಸಪ್ಲೈ ಮಾಡ್ತಾ ಇರ್ತಾರೆ. ನೋಡಿ ಕೆಲಸ ಮಾಡ್ತಾಯಿದ್ದಾರೆ ಇಲ್ಲಿ. ಯಾವುದೇ ರೀತಿ ಮನುಷ್ಯ ಕೆಲಸ ಮಾಡಬೇಕು, ಬೇರೆ ದಾರಿ ಇಲ್ಲ ಇಲ್ಲಿ. ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಹ್ಞೂ, ಕನ್ನಡದವರಾ? ಹೌದಾ, ಓಕೆ ಓಕೆ. ಇಲ್ಲೆಲ್ಲ ವೆಹಿಕಲ್ ಬರೋಕ್ಕಲ್ವಲ್ಲ, ಅದಕ್ಕೆ ನೀವೇ ಮಾಡಬೇಕು. ಎಷ್ಟು ದೂರ ಅಣ್ಣ ಇದೆ? ಎಷ್ಟು ದೂರ ಇದೆ? ಎಷ್ಟು ದೂರ ಇದೆ ಒಳಗಡೆ? 5 ಕಿಲೋಮೀಟ್ರ್ ಇದೆಯಾ? ಹೌದಾ, ತುಂಬ ಎಲ್ಲ ಕೇವ್ಸೇ ಒಳಗಡೆ. ನೋಡಿ ಇದು ಬೇಲಂ caves ಅಂತ ನೋಡಿ. ಒಂದು ಸುರಂಗ, ದೊಡ್ಡ ಸುರಂಗನೇ, ಒಂದು ಲಾರಿನ ಹೋಗ್ಬೋದು ಒಳಗಡೆ. ದೊಡ್ಡ ಲಾರಿನ ಟ್ರಕ್ಕೆ ಹೋಗ್ಬೋದು, ಅಷ್ಟು ದೊಡ್ಡದಾಗಿದೆ ಸುರಂಗ. ಇದು ಮನುಷ್ಯ ಮಾಡಿದ್ದಲ್ಲ ಅನಿಸುತ್ತೆ ಇದು. ಇದು ನ್ಯಾಚುರಲಾಗಿ ಆಗಿರುವಂಥ caves ಇವೆಲ್ಲ. ಎಲ್ಲ ಗಾಡ್ ಕ್ರಿಯೇಷನ್ ಅಂತಲೇ ಹೇಳ್ಬೋದು. ಸೊ ಹೋಗೋಣ, let's week in journey.